ಒಂತೆ ಕುಂಟು ಆಜಿದೆ ಅಂಚ ಹೊರ ವೀಡಿಯೋ ಉಂತಾಯ್ನೆ. ಅಂಚ ಇಂದು ಇಂದು ಫುಲ್ಲು ನನ್ನ ಜಾಲ್ಡು ಜಾಲ್ದ ಸೈಡ್ ಹಲೋ.
ಹಲೋ, ಎಂಚೊಲ್ಲರ್ ಮಾತೆರ್ಲ? ಇಂದು ಅಮ್ಮನೆಲ್ಲದ ವ್ಲಾಗ್ದ ಪಾರ್ಟ್ ಟು. ನಿಕ್ಲೆ ಇಷ್ಟ ಆಯ್ತನ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಕಮೆಂಟ್ ಮನ್ಪುಲೆ.
ನಂದಿ ಬಟ್ಟಾಲು. ಹ್ಞೂ, ನಂದಿ ಬಟ್ಟಾಲು ಐಟ್ ಇತ್ತೆ ಪೂ ಆತುಜಿ, ದೈ ಎಡ್ಡೆ ಆತನ ಮಾತ್ರ ಆತ ಹೊರ ಸೈಯರ ಬೂಡ್ದು ಇತ್ತುಂಡವು. ಹ್ಞೂ, ಇತ್ತೆ ಒಂತೆ ಎಡ್ಡೆ ಆತಂಡ ದೈ, ತೊಂದರೆ ಇಜ್ಜಿ. ಅಂಚ ಮೂಲು ನಿಜ ಎಂಕ್ಲೆ ದುಂಬು ವೆರೈಟಿ ಆಫ್ ದಾಸವಾಳ ನಡ್ದಿತ್ತ. ಸುಮಾರು ಒಂಜಿ ಕಲರ್ ಕಲರ್ದ ಇತ್ತುಂಡು, ಶೋಕ್ ಇತ್ತುಂಡು. ಆ ಪೂರ ಪೋತುಂಡು ಇತ್ತೆ. ಪಂಡ ಈಕ್ಲ ಮೂಲು ಇಂಚಿನ ಜಾಗೆಡ್ ಮಾತ ಅವು ಒರಿಪುಜ ದಾನ್ನ ದಾಯ್ತ ಗೊತ್ತುಜಿ. ಪಂಡ ಅವು ಪಪ್ಪ ಪತ್ತೊಂಬತ್ತು ಇತ್ತೆರ್ ಒಲ್ತು ಮಡಿಕೇರಿಡ್ದು ಕೊಂಡಾತುನೆ ಅತೆ ಅಮ್ಮ? ಮಡಿಕೇರಿಡ್ದು ಒಂತಿತ್ತನೆ ಅವು ಆ ಕಲರ್ ಕಲರ್ ದಾಸವಾಳ. ಹ್ಞೂ, ಮಡಿಕೇರಿಡ್ದು ಕೊಂಡತ್ತಿತ್ತೆರ್. ಮೋಸ್ಟ್ಲಿ ಅಲ್ಪದ ಕ್ಲೈಮೇಟ್ಲ ಮುಲ್ಪದ ಕ್ಲೈಮೇಟ್ಲ ಭಯಂಕರ ಚೇಂಜಸ್ ಅತ್ತ, ಅಂಚ ಐನೆಟ್ ಆದಿಪ್ಪೊಡು. ಪಂಡ ಒರಿದಿತ್ತುಂಡು, ಎಡ್ಡೆ ಆದಿತ್ತುಂಡು, ಪೂ ಮಾತ ಆದಿತ್ತುಂಡು ಒಂತೆ ಸಮಯ. ಐಡ್ದ್ ಬೊಕ್ಕ ಬೊಕ್ಕ ಅವು ಸೈಯೆರ್ನೆ ಇಂದು ಆಂಡ್, ಸೈತೆ ಪೋಂಡು ಬೊಕ್ಕ ಅವು. ಇಂದು ಫುಲ್ ಇಂದು ಎಂಚಿನ ಆಡು ಸೋಗೆ. ಇಂದು ಮೆಡಿಸಿನಲ್ ಕ್ರೀಪರ್ ಒಂಜಿ. ಪಂಡ ಅವು ಎಂಚಿನ ಈ ಕಫಕ್ ಮಾತ ಆಪುಂಡು ಅದೇ ಅಮ್ಮ ದಾಯ್ತ ಅನ್ಪೆರ್ ಐನ್ ಕಷಾಯ ಎಂಚ ಹ್ಞೂ, ಕೊದಿಪವಣ್ಣ. ಹಾಂ ಹಾಂ ನೇನ ತಪ್ಪುದ ಎತ್ತದು ಐನ ಚೂರು ದೆಕ್ಕದು ಸೋಕಡೆ ಬೊಕ್ಕ ನೀರುಡು ಪಾಡ್ದು ಐನ ಕೊದಿಪವನೆಗೆ. ಅಂಚ ಕೊದಿಪೈನ ಕಷಾಯನ ಪರೊಡು. ಅಪ ಕಫಕ್ಕ ಆಪುಂಡು. ಈ ದೊಂಡೆ ಮಕ್ಕದು ನಮಕ್ ಉಂದು ಆಪುಂಡು ಅತೆ, ಚೆಮ್ಮ ತೆಮ್ಮ ಪೂರ ಬರ್ಪುಂಡತೆ. ಜೋಕ್ಲೆ ಪೂರ ಹೆಚ್ಚ ಕೊರ್ಪೆರ್, ಮಲ್ಲಕ್ಲೆಗೆಲ ಎಡ್ಡೆನೆ. ಆಂಡ ಏರ್ ಬರ್ಪೆರ್ ಇತ್ತೆ ವಾತ ಚೆಮ್ಮ ಬತ್ತಂಡ ಶೀತ ಬತ್ತಂಡ ಅದು ಆಸ್ಪತ್ರೆಗೆ ಬಲಿಪುಡೆ ಬೊಕ್ಕ ಇಜ್ಜಿಡ ಆತಿ. ಇಂದು ಪೂರ ಕೆರೆಂಗ್, ಕೆರೆಂಗದ ಬಲ್ಲ್ ಒಂದು ಸಾವಿರ ಪೋತುಂಡು ಬಲ್ಲ್ ಇಡೀಕ. ಆಂಡ ಐಟ್ ಇಪ್ಪಂದು ದಾಯೆ ಪಂಡ ಎಂಕಲ್ನ ಈ ಜಾಲ್ ಒಂಚೂರು ಹಾರ್ಡ್ ಟೈಪ್, ಮಣ್ಣು ಸ್ಮೂತ್ ಇಜ್ಜಿ. ಅಂಚ ಐನೆಟ್ ಐಟ್ ಕಂಡೆ ಆದಿಪ್ಪುನ ಚಾನ್ಸಸ್ ಬಾರಿ ಕಮ್ಮಿ. ಅಂಚ ಇಂದು ನೇನು ಕಾಡು ಬಸಳೆ ಪನ್ಪೆರ್. ನಿಕ್ಲೆಗ್ ನೆನಪುಂಡ? ಎಂಕ್ಲೆ ಎಲ್ಲಿ ಉಪ್ಪುನಗ ನೇನು ಬುಕ್ಕುದೆಡೆಟ್ ದೀವೊಂದಿತ್ತ. ಐಟ್ ಅವು ದೈತ ಬೇರು ಬೇರು ಬರ್ಪುಣೆ, ಐಟ್ ಪೊಸ ದೈ ಪೂರ ಕ್ರಿಯೇಟ್ ಆಪುಂಡತೆ ಅಂಚ. ಬೊಕ ಇತ್ತೆ ಇತ್ತೆ ಎಂಕ್ ಒಂಜಿ ವಿಷಯ ಗೊತ್ತಾಯಿನ ಎಂಚಿನ ಪಂಡ ಉಂದು ಎಂಚಿನ ಉಂದುಲ ಮೆಡಿಸಿನ್ಗೆ ಅತೆ ಅಮ್ಮ ದಾಯ್ತಿಕುಂದು ತಂಪುಗೆ ಇಂದು ಪಂಡ ಹೀಟ್ ಹೀಟ್ ಬಾಡಿ ಹೀಟ್ ಅನ್ನ ಬಾಡಿ ಹೀಟ್ ಆದಿಪ್ಪುಂಡು ಅತೆ ಐಕ್ ಮಾತ ಎಡ್ಡೆಗೆ. ಪಂಡ ನೇನು ಇರೆ ಇಂಚನೆ ಪಜ್ಜಿ ಉಂದು ಅನ್ಪೆರೆ. ಪಂಡ ಐನ್ ಚೂರು ಶೋಕುರೆ ವಾಶ್ ಮಂತುದು ಐನ್ ಉಂದು ತಿನೊಡುಗೆ ಖಾಲಿ ಬಂಜಿಗೆ ಬೊಲ್ಪುಗು ತಿಂದನೆಂಡ ಎಡ್ಡೆ ಪಂಡ ಬಾಡಿ ಹೀಟ್ ಐನ್ ಪೂರ ಕೂಲ್ ಆಪುಂಡು ಉಂದು ಪನ್ಪೆರ್. ಪಂಡ ಎಂಕಲ್ನ ಅಲ್ಪರ್ದ್ ಒಂಜಿ ಅಣ್ಣೆ ದೆತ್ತೊಂದು ಪೋವೊಂತೆರ್ ಡೈಲಿ ಸುಮಾರು ಇತ್ತುಂಡು ಅತೆ ದುಂಬೆ ಇತ್ತುಂಡು ಎಂಕ್ಲೆ ಎಲ್ಯ ಪುನರ್ದ್ ಇಂಚನೆ ಉಂಡುದು ಇತ್ತೆಲ ಉಂಡು ಸುಮಾರು ಆತುಂಡು. ಅಂಚ ಐನ್ ಅಂಚನೆ ಬುಡ್ತೆರ್. ಆರ ಒಂಜಿ ಅಣ್ಣೆ ಯಾಪಲ ಪತ್ತೊಂದು ಪೋವೊಂದಿತ್ತೆರ್ ಹೀಟ್ಗ್ ಆಪುಂಡು ಹೀಟ್ ಉಷ್ಣ ಐನಿಕ್ ಪೂರ ಆಪುಂಡು ಉಂದು ಅಂಚ. ಉಂದು ಮೂಲು ನಿಜಾದ್ ಉಂದು ಗುಲಾಬಿದ ದೈ ಆಂಡ ಐನ ಐಟ್ ಫುಲ್ ಒಂಜಿ ಬಲ್ಲ್ ಪೋತುಂಡು. ಉಂದು ಎಂಚಿನ ಸೂನೆರೆಂಗ್ ಪನ್ಪೆರ್ ಉಂದೆನ್. ಉಂದೆಟ್ ಬಲ್ಲುಡ್ಲ ಇಂಚ ಇಂಚಿನ ಕಾಯಿ ಜಪ್ಪುಂಡು ಮೂಲು ಉಂಡು ತೂಲೆ ಉಂದು ಇಂಚ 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 ಕಾಯಿ ಆಪುಂಡು. ಈ ಕಾಯಿಲ್ನ ಕಜಿಪು ಮನ್ಪೆರೆ ಆಪುಂಡು. ಬೊಕಂದು ಎಂಚಿನ ಬೇರು ಬೇರುಡುಲ ಕಂಡೆ ಆಪುಂಡು. ನಮ್ಮ ಈ ಚೇವುದ ಕಂಡೆ ಬೊಕ ಕೇನೆ ಕಂಡೆ ಪೂರ ಆಪುಂಡು ಅತೆ ಅಂಚೆನೆ ಇಟ್ಲ ನೆಟ್ಲ ಕಂಡೆ ಆಪುಂಡು ಅವುಲ ಐಲ ಕಜಿಪು ಮನ್ಪೆರೆ ಆಪುಂಡು. ನೇನು ಸೂಣೆ ಸೂಣೆರೆಂಗ್ ಸೂಣೆರೆಂಗ್ ಅಂದ್ ಪನ್ಪೆರ್. ನೇಲ ಕಜಿಪು ಮನ್ಪೆರೆ ಆಪುಂಡು. ಈ ಬಿತ್ತ್ ಇಪ್ಪುಂಡು ಅತೆ ಇಂಚಿನ ಬಿತ್ತ್ ಐಲ ಕಜಿಪು ಮನ್ಪೆರೆ ಆಪುಂಡು. ಅಂಚ ಐಟ್ ಒಂತೆ ಆತುಂಡು ಇತ್ತೆ ಅಂಚ ಬಲ್ಲ ಅಂಚ ಅಮ್ಮ ಬುಡ್ತುಡೆ ಇಜ್ಜಿಂಡ ಅವು ಗುಲಾಬಿದ ದೈನ್ ಲಗಾಡಿ ಕೊರ್ತುಂಡು ಆಲ್ರೆಡಿ. ಉಂದು ಬೇತೆ ಎಂಚಿನಲ ಬಲ್ಲ ಆತುಂಡು ಇತ್ತೆ ಒಯ್ತು ದೆತ್ತ್ ಅಡ್ಕದಾದಿತ್ತುದು ಅವು ಐನೆಟ ಅವು ಬಾಕಿ ಆತುಂಡು. ಅಂಚ ಮೂಲೊಂಜಿ ಇಡೆಟ್ ಕುಕ್ಕುದ ದೈ ಉಂಡು. <laughs> ನೇನು ಆ್ಯಕ್ಚುಲಿ ಈ ಇಂದೇನು ಎಲ್ಯ ಪುಡಗ ನೇನು ಮುಲ್ಪ ದೆಪ್ಪೊಡು ಉಂದು ಮೂಲು ಮರ ಆಂಡ ಬಂಗ ಅವು ಇಂದು ಪಂಡುದು ಪೂರ ಪನೊಂದಿತ್ತೆರ್ ದೆತ್ತುದು ನೆಜ್ಜಿ ಇತ್ತೆಲ ಉಂಡು ಈತ್ ಮಲ್ಲೆ ಆತುಂಡು ಅವು. ಐನ್ ಇಡೆಕ್ ಇತ್ತೆ ಬಸಳೆ ನಡ್ತೇರು ಅಮ್ಮ ಅಮ್ಮನ ಬೇಲೆ ಬಸಳೆ. ಮೂಲೊಂಜಿ ಮಣ್ಣದ ಕರ ತೋಜುಂಡ ಆ ಮಣ್ಣದ ಕರತ ಇಂದೆಟ್ ಉಂದು ಉಂಡು ಒವು ಕೇನೆ ಉಂಡು ಕೇನೆದ ಕಂಡೆ ಉಂಡು. ಆ್ಯಕ್ಚುಲಿ ಐಕ್ ರಡ್ಡ್ ವರ್ಷ ಆಂಡ ನಿಜ ಅದು ಒಕ್ಕೊಡಾಂಡು ಒಕ್ಕುದುಜಿ ಅವು ಅಂಚನೆ ಉಂಡು. ವರ್ಷ ವರ್ಷ ನನಗ ಮಲ್ಲೆ ಆಪುಂಡು ಪಂಡ ದೈ ಆಪುಂಡು ಐಟ್ ಪೆರ್ ಪೆರ್ಪ ಕಂಡೆ ಚೂರು ಮಲ್ಲೆ ಆವೊಂದು. ಇಂದು ನಿಕ್ಲು ತೂದಿಪ್ಪರ್ ಮುರಂದ ಹಾರ್ವೆಸ್ಟೆಡ್ ಯಾನ್ ಮೂಲು ಪೆರ್ಪ ದೈ ನಡ್ದಿತ್ತೆ ತೂದಿಪ್ಪರತೆ ಈತೆಲ್ಲೆ ಇತ್ತುಂಡು ದೈ ನಡ್ನಾಗ ಇತ್ತೆ ತೂಲೆ ಈ ನಮೂನೆ ಆತು ಈತ್ ಮಲ್ಲೆಗ್ ಆತುಂಡು. ಅಂಚ ಉಂದು ಅವು ಮಾತ ಫುಲ್ ಉಂದು ದಾಸವಾಳ ದಾಸವಾಳ ಹೆಚ್ಚ ದಾಸವಾಳನೇ ಉಳ್ಳೇನೆ. ಇಂದು ಒಂಜಿ ಟೈಪುದ ದಾಸವಾಳ ಬೊಕ್ಕೊಂಜಿ ಟೈಪು ಇಂದು ಈ ಐನೆ ಸಲ್ಲ ಬರ್ಪುಂಡತೆ ಅವು. ಬೊಕ ಯಾನ್ ಪಂಡೆತೆ ಮೂಲು ಮುತ್ತು ಮಲ್ಲಿಗೆ ಇತ್ತನೇನೆ ಯಾನ್ ಅಲ್ಪ ಪೊದುಕೊಣದು ನಡ್ದಿತ್ತೆ ಅದು. ಇಂದು ಮುತ್ತು ಮಲ್ಲಿಗೆದ ಮುಲ್ಪ ಇಂಚ ಉಂಡು ಪಂಡ ಒಂಚೂರು ಸೈಯರ ಬೂರ್ಲೆಕ ಆತುಂಡು ತೊಂದರೆ ಇಜ್ಜಿ ಉಂಡು ಅಂಚ. ಅಲ್ಪ ಎಡ್ಡೆ ಆತುಂಡು ಕಾಡುಡು ಐನಿಟ ಅದಿಪು. ಇಂದು ಗೊತ್ತುಂಡು ನಿಕ್ಲೆಗ್ ಉಂದೆನ್ money plant ಪನ್ಪೆರ್.
ದಾಯ್ತನೋ ನೇನ ಬಗ್ಗೆ ದಂತಕತೆ ಪೂರ ಉಂಡು. ಇಂದು ಇಲ್ಲಲ ಆಂಡ ಎಡ್ಡೆಗೆ ಐಟ್ ಪೂ ಆಂಡ ಎಡ್ಡೆಗೆ ಶ್ರೀಮಂತೆರ್ ಆಪೆರಿಗೆ ಅಪ್ಪೆದಗೆ ಈಪೆದಗೆ ಪೂರಗೆ ಗೊತ್ತಿಜ್ಜಿ ಪನ್ಪೆರ್. ಆಂಡ ಎಂಕ್ಲು ಎಡ್ಡೆಪ ಅನ್ಪುನ ಉದ್ದೇಶಗ್ ನಡ್ತನೆ ಇತ್ತು. ಐಟ್ ಒಂಜಿ ಪೂ ಆಪುಂಡು, ಒಂಜಿ ಬಾರಿ ಶೋಕುದ ಪೂ, ಬಾರಿ ರೇರ್ ಐಟ್ ಪೂ ಆಪುಣೆ. ಒರೊಂಜಿ ರಡ್ಡ್ ಸರ್ತಿ ಆತುಂಡು. ಅಂಚ ಐನೆಟ್ ದೀತುನೆ ಐನ್ ಎಂಚಿನ ಯಾಪನೇನು ಕಡ್ತ್ ಅಡ್ಕುದು ಆದಿತ್ತುದು. ಅಂಚ ಯಾಪ ಅಲ್ಲ ಆವಡ್ ಐಕ್ ಮನಸ್ಸಾನಗ ಐಟ್ ಪೂ ಆವಡ್ ದೀತನೆ. ಅಂಚ ಬೊಕ್ಕ ಇಂದು ಉಂದು ಬೊಕೊಂಜಿ ಟೈಪುದ ದಾಸವಾಳ. ಎಂಕ್ ಈ ದಾಸವಾಳ ಎಡ್ಡೆ ಶೋಕು ಪಂಡ ನೆಟ್ ಗ್ಯಾಪ್ ಇಜ್ಜಿ, ಓಲ ಎಸಲ್ ಗ್ಯಾಪ್ ಇಜ್ಜಿ, ಏತ್ ಶೋಕದ ಇದು. ಅಂಚ ಇಂದು ಪೂರ ಇಂದು ಇಂಚಿನ ಎಡ್ಡೆ ಮುಂಚಿದ ಮೂಲು ಆ್ಯಕ್ಚುಲಿ ಉಂದು ಅರ್ತಿದ ಮರ ಉಂಡತೆ ಅವು ಇತ್ತುಂಡು. ಪಂಡ ಫುಲ್ ಮಲ್ಲ ಇತ್ತುಂಡು, ಮಿತ್ತ್ ಮುಟ್ಟಾಗ ಇತ್ತುಂಡು. ಮೂಲು ಒಂಚೂರು ಐನ ಬುಡ ತೋಜುಜಿ, ಅವು ಮೂಲು ಫುಲ್ ಉಂದುವೇ ಆತುಂಡು. ಎಂಚಿನ ಎಡ್ಡೆ ಮುಂಚಿದಾನೆ ಉಂದು ಆತುಂಡು. ಉಂದೇ ಮೂಲು ಉಂದು ಐನ ಮರ ಈತ್ ತೋರ ಆದ್ ಎಂಚಿನ ಆತುಂಡು ಪಂಡ ಫುಲ್ ಎಂಕ್ಲೆ ಇಲ್ಲಲ್ದ ಅಡಿಕ್ ಹಾಂ ಹಾಗೆ ಚೂರುಂಡು ಇಲ್ಲಲ್ದ ಅಡಿಕ್ ಫುಲ್ ಇಡೆ ಬರ್ಪುಂಡು. ಅದೇ ಐಕ್ ಬೋಡಾದ್ ಐನ್ ಕಡ್ತಿತ್ತೆರ್. ಅವು ಕಡ್ತುಂಡ್ಲ ಅವು ಬೇರೆ ಬೇರೆ ಚೆಗರ್ದುಂದು ಆಪುಂಡು. ಐಕ್ ಇತ್ತೆ ಪಂಡ ಮಾಡುಗ್ ಮೂಲು ಮಾಡುಗ್ ಫುಲ್ ಉಂದು ಟಚ್ ಆಪ್ ಆವೊಂದಿತ್ತುಂಡು. ಐಕ್ ಬೋಡಾದ್ ಐನ್ ಒಂಚೂರು ಕಡ್ತುದು ಅಂದು ಅಂತನೆ. ಇತ್ತೆ ಜಸ್ಟ್ ಇಂಚ ಉಂಡು. ಉಂದುಲ ಒಂಜಿ ಮೆಡಿಸಿನ್ ನಿಕ್ಲೆಗ್ ಗೊತ್ತಿಪ್ಪು. ಐನ್ ಕಡ್ತನ ಟೈಮುಡು ಐಟ್ ಒಂಜಿ ಏತ್ ನೀರು ಪೋ ಸುಮಾರು ಲೀಟ್ರ್ ನೀರು ತಿಕ್ಕುಡು. ಆ ನೀರು ಎಡ್ಡೆಗೆ ಎಂಕ್ಲ ಆ ಟೈಮುಡು ಐನ್ ನೀರು ಪೂರ ಸಂಗ್ರಹ ಮಂತುದು ದೀದ್ ಪರ್ನ ಪೂರ ಉಂಡು ಸುಮಾರು. ಅಂಚ ಮಾತ ಉಂದು ಉಂದು ಫುಲ್ ಎಡ್ಡೆ ಮುಂಚಿ. ಆಪೆದವು ಒಂದು ನೆಲ್ಲಿಕಾಯಿದ ಮರ, ನೆಲ್ಲೊಂದುಲ ನೆಲ್ಲಿಕಾಯಿದ ಮರ ನೆಕ್ಕೆಲ ಎಡ್ಡೆ ಮುಂಚಿ ಪಾಡ್ದಿತ್ತೆ. ಐನ್ ಎಂಕಲ್ನ ಕುಟ್ಟಪ್ಪನಕ್ಲು ಪೂರ ಉಲ್ಲೇರ ತಕ್ಲು ಪೂರ ಲಗಡಿ ಕೊರ್ತೀರ್. ಅಂಚ ಐಟ್ ಇಜ್ಜಿತ್ತೆ. ಈ ಅರ್ತಿದ ಮರಟ್ ಇತ್ತು ನಾವು ಇತ್ತೆ ಮೂಲೆ ಫುಲ್ ಸ್ಪ್ರೆಡ್ ಆತನು. ಐನ್ ಅಂಚನೆ ಬಿಡ್ತಾನೆ ಆಪುಂಡು ಆಪುಂಡು ಇಜ್ಜಂಡ ಇಜ್ಜಿ ಆತೆ. ಆ ನೆಲ್ಲಿಕಾಯಿದ ಮರಟ್ ಮಾತ್ರ ಫುಲ್ ಉಂಡು. ಫುಲ್ ಎಡ್ಡೆ ಮುಂಚೆ ಆತನು. ಇದು ಮಾತ ಯಾನ್ನೆಕ್ ಬರ್ತದೆ ನೀನು ಕೊಯ್ಯೊಂದು ಮಾತ ಇತ್ತು. ಅಪ್ಪ ಜೋಕ್ಲಾಟಿಗೆ ಪೋಖ್ರಿ ಯಾನೆ ಮಲ್ಲ ಜನ ಅನ್ಪುಲೇಕ. ಅಂಚ ಬೊಕ ಮೂಲೆ ಉಂದು ದಾಸವಾಳ. ಆ್ಯಕ್ಚುಲಿ ಮೂಲ ಒಂಜಿ ಗುಲಾಬಿದ ದೈ ಇತ್ತುಂಡು. ಗುಲಾಬಿದ ದೈ ದಾನೆ ಐನ ಪಂಡ ಈ ಮರ ಉಂಡತೆ ನೆಲ್ಲಿಕಾಯ್ದ ಮರ ಮಲ್ಲೆ ಆದನಗ ಐನ ನೀರೆಲಾಂಡ್ ಬೊಕ ಮೂಲೊಂಜಿ ಕುಕ್ಕುದ ಮರಲ ಉಂಡು ಅವ್ಲ ನೀರೆಲಾಂಡ್ ಐಕ್ ಅವು ಸೈತುಂಡು ಅಂಚ ಇದಕ್ಕೆ ನಡ್ತುಜಿ. ಉಂದು ಹೆಚ್ಚಲ ಎಂಕ್ಲ ಅಲ್ಪ ಉಲ್ಲನೆ ಈ ದಾಸವಾಳ. ಬೊಕ ಅಲ್ಪ ಉಂದು ಉಂಡು ಎಂಚಿನ ರಥ ಪೂ ಪನ್ಪೆರತೆ ಅವು ಅವ್ಲ ಉಂಡು. ಬೊಕ ಮೂಲು ಮೂಲು ಒಂಜಿ ರಡ್ಡ್ ಮೂಜಿ ಬಾರೆ ಒಂಜಿ ತಾರೆ ಎಡ್ಡೆ ರೈಮಿಂಗ್ ತಾರೆಲ್ಲ ಬಾರೆಲ್ಲ. ಇಂದು ಮುಲ್ಲಂಚನೆ ಉಂದು ಬಲ್ಲೆತ್ತು ಬಲ್ಲೆಂದೇನು ಪೊಡ್ಚಿ ಉಂದು ಉಂದು ಪೂತದ ಇಂದುಲ ಉಂದು ಗೋರಂಟಿಗೆ ಅದು ಪನ್ಪೆರತೆ ಅವು ನೆಟ್ಲ ಕಲರ್ ಕಲರ್ ವೆರೈಟಿ ಇತ್ತುಂಡು ಕಲರ್. ಉಂದು ಆ್ಯಕ್ಚುಲಿ ಮಂಜಲ್ ಅದಿಪೊಡು ಮಂಜಲ್ ಬೊಲ್ದು ಬೊಕ ನೇರಳೆ ಟೈಪ್ದ ಒಂಜಿ ಬರ್ಪುಂಡತೆ ಅವು ಮಾತ ಇತ್ತು ಉಂಡು ಉಂಡು ದೆಟ್ ಇತ್ತೆ ಪೂ ಇಜ್ಜಿ ಮಾತ್ರ. ಬೊಕ್ಕ ಎಂಕಲ್ನ ಅಲ್ಪ ಉಂದು ಒಂದಿತ್ತುಂಡು ಎಂಚಿನ ಗೊತ್ತುಂಡ ಗಾಂಧಾರಿ ಇತ್ತೆ ಪೋತುಂಡು ಅದು ದೈ ಪೂರ ಓಲಜ್ಜಿ ಫುಲ್ ಪೋತುಂಡು. ಅಂಚ ಎಂಕ್ಲು ಇಲ್ಲಲ್ದ ಮಾತ ಏರ್ ಬಾತ ದೆತ್ತೊಂದು ಪೋವೆರ್ ಗೊತ್ತುಂಡೆ ದುಂಬು ಮಾತ ಇತ್ತೆ ಪೂರ ಒವ್ಲ ಇಜ್ಜಿ. ಮುಲ್ಲ ಅಂಚನೆ ಆ್ಯಸ್ ಯೂಶುವಲ್ ಪರಂಗಳಕಾಯಿ ಅಂಚ ಮೂಲೊಂಜಿ ಬಪ್ಪಂಗಾಯ್ದ ಮರ ಅವೇ ನೆಲ್ಲಾತೆ ಈ ಈ ತಾರೆಗ್ ಉಂದು ಬೊಂಡ ದೆಪ್ಪೆರೆ ಬರ್ಪುನ ಜನಕುಲೇ ಐರ್ದ್ ಬಪ್ಪಂಗಾಯಿಲ ದೆತ್ತುದು ಕೊಣಪೆರ್ ಎಂಕ್ಲೆಗ್ ಇಜ್ಜಾತೆ. ನೆಟ್ ಒಂಜಿ ಕೈಲಾದಿತ್ತುನಿಗೆ ಮುರಣಿ ಇನ್ ಕಟ್ತುದೆರ್ ಅವೇ ಮಂಗನ ಬೈಗ್ ತಿಕ್ಕುನ ಬೊಡ್ಚಿ ಪಂಡುದು ಒಂಚೂರು ಬೇಗ ಕಟ್ತೇರು. ಪಂಡ ದಿಂಜ ಬುಲೆದಿಜ್ಜಾಂಡಿಗೆ ಅಮ್ಮ ಪಣೊಂತೆರ್ ಬುಲೆತ್ತುಜ ಅವುನು. ಹೂವು ಅಲ್ಪ ಒಂಜಿ ಮಲ್ಲಿಗೆದ ದೈ ಉಂಡು ಉಂದೆ ಇಂದು ಇಂದು ಮಲ್ಲಿಗೆದ ದೈ ಐಕ್ ಫುಲ್ ನಿರೆಲಾಯಿನೆ ಒವು ಗೊತ್ತುಂಡೆ ಈ ಮರ ಇಂದು ದಾಯ್ತು ಗೊತ್ತುಂಡ ಈ ಈ ಪೂತ ಪುದರ್ ಗೊತ್ತುಜ್ಜಿ ಮಾತ್ರ ಎಂಕ್. ಐಟ್ ಪೂ ಆತಂಡು ಯಾನ್ ಆ ಸೈಡ್ ಹಿಡ್ದು ಬತ್ತ ತೋಜಾವೆ ನಿಕ್ಲೆಗ್ ತೋಜುಂಡು. ಐಟ್ ಒಂಜಿ ಆ ಮಂಜಲ್ ಮಂಜಲ್ ಕಲರ್ದ ಒಂಜಿ ಪೂ ಆಪುಂಡು ಒಂಜಿ ಈತೆಲ್ಯ ಗೆಲ್ಲು ಕೊಂತು ನಡ್ತುಂಡು ವಾ ನಮೂನೆ ಮರ ಬಲತ್ತುಂಡ ತೂಲೆ ನಿಕ್ಲು. ಇಂದು ಬೇಲಿಗ್ ಅಡ್ಡ ದೀಲೆಕ ಮರ ಆತುಂಡು. ಇಂದು ಈತ್ ಎಂಕಲ್ನ ಜಾಗೆ ಮೂಲು ಲಿಮಿಟ್ ಉಂಡು ಪಂಡ ಆ ಬೇಲಿ ಉಂಡತೆ ಆತ್ ಎಂಕಲ್ನ ಜಾಗೆ. ಐನ ಆಪೆ ಸೈಡ್ ಫಾರೆಸ್ಟ್ ಫುಲ್ ಐನ ಆ ಸೈಡ್ ಫುಲ್ ಫಾರೆಸ್ಟ್. ಮೂಲೆ ಮಿತ್ತುಲ ಅಂಚನೆ ಮಿತ್ತ್ ಪೂರ ಫಾರೆಸ್ಟ್ ಏರಿಯಾ ಅರಣ್ಯ ಇಲಾಖೆದವು ಪೂರ. ಉಂದು ಈತ್ ಜಾಗೆಡ್ ಎಂಕ್ಲೆ ಇಲ್ಲ್ ರೋಡ್ ಸೈಡ್ ಎಂಕ್ಲೆ ಇಲ್ಲ್ ತೋಜುಂಡತೆ ಅವು ರೋಡು ರೋಡ್ ಸೈಡ್ ಎಂಕ್ಲ್ನ ಇಲ್ಲ್. ಒಂಜಿ ಪಪ್ಪಂಗಾಯ್ದ ಆತನ ದಾಯೆ ಪಪ್ಪಂಗಾಯ್ದಲ ಓಲ ದಾಯೆಗುಂದು ತೋಜುಂಡು ಪೂರ ಮಂಗಗ್ ಮನ್ಪೆರ್ ಆತೆ. ಬೊಕ ಎಂಚ ತೂಲೆ ಆಕಾಶ full blue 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 and white. ಇತ್ತೆ ಒರ ರೋಡ್ ಡ್ದು ಪಿದಯಿ ಪೋಯಿ ನಮ ಎಂಕಲ್ನ ತೂಲೆ ರೋಡ್ ಸೈಡ್ ಇಲ್ಲ್ ಇಂಚ ರೋಡು ಇಂಚ ತಿರ್ಗಂಡ ಎಂಕಲ್ನ ಇಲ್ಲ್ ಅಂಚ ಮೂಲು ತೂಲೆ ಎಂಕುಲು ದಾನ ಅನ್ಪೆರೆ ಈ ಪೆರಂಗಲ ಕಾಯ್ದೆನ್ ಮೂಲು ಪಾಡ್ದೆರ್. ಸಂಗತಿ ಎಂಚಿನ ಪಂಡ ಎಂಕಲ್ನ ಅವ್ಲೆ ಸುಮಾರು ಆವೊಂತುಂಡು ಆ ಬುಲ್ಲೆ ಒಂಜಿ ಪೂ ಆತುಂಡು ಸುಮಾರು ಆವೊಂದಿತ್ತೆರ್ ಅದು ಅಪಗ ಏರೆಂಗಲ ಬೋಡೈನಕ್ಲು ದೆತ್ತೊಂದು ಪಾಡು ಪಂದ್ ಅಮ್ಮ ಗೇಟ್‌ರ್ದ್ ಪಿದಯಿ ಪಾಡ್ದಿತ್ತೆರ್. ದೈ ಬೋಡೈನಕ್ಲು ದೆತ್ತೊಪೆರ್ ಪಾಡುದು. ಆ್ಯಕ್ಚುಲಿ ದೆತ್ತೊಂದು ಪೋತೆರ್, ದೆತ್ತೊಂದು ಪೋದುಲ ಒಂತೆ ಒರಿತು ಅವು ಮೂಲೆ ದೈ ಆತದಿತ್ತೆ. ಅಂಚ ಐನೆಟ್ ಮೂಲು ಒಂಚೂರು ಪುಂಡೆ ಎಂಕ್ಲು ದಾಣ ಅನ್ಪುಣೆ ಅಂಚ. ಇದು ಫುಲ್ಲು ಕೆಲ ಮೂಲು ಇಂದು ರಥ ಪೂ, ತೇರ್ ಪೂ ಪನ್ಪೆರತೆ ಅವು ಉಂದು. ಪಂಡೆ ಆ ಮರಟ್ ಒಂಜಿ ಮಂಜಲ್ ಕಲರ್ದ ಪೂ ಆಪುಂಡು ತೋಜುನ ತೆಕ್ಲೆಗ್ ಈ ಪೂ. ಈ ಪೂ ಅವೇ ಐನ ಮರ ಫುಲ್ ಬಗ್ಗದ ಇಜ್ಜಿಗೆ ಬರ್ತದೆ. ನಾವು ಅಂಚ ಐನೆಟ್ ಅವ್ಲು ಇತ್ತಿನ ದೈವವುಲ ಎಡ್ಡೆ ಆವೊಂದಿಜ್ಜಿ. ಇಂದು ಈತ್ ಇಂದು ಮೂಲು ರೋಡ್ದ ಈ ಸೈಡ್ ಆಂಡ ಅವ್ಲ ಉಂಡು, ಆ ಸೈಡ್ಲ ಅವ್ಲ ಪೆರಗಲಕಾಯಿ ಮೂಲು ತುಲೆ. ಇಂದು ನಡ್ತನೆ ಪಂಡ ಪೊಕ್ಕಡೆ ವೇಸ್ಟ್ ಆದ್ ಪೋಪುಂಡು ಅವ್ಲು ಅಂಡದ ಅನ್ಪುನಿ ಕೊಡದು ಮೂಲೊಂಚೂರು ನಡ್ತನೆ ಸೈಡ್ ಬೊಕ ನೇರ್ದು ಆಪೆ ಸೈಡ್ ಬರ್ರೆ ಏರ್ಲ ಅವ್ಲೆ ಸೈಡ್ ಪೋದು ಪೂರ ಉಂದು ಆಪುನ ಬೊಡ್ಚಿ ಪಂಡ ಕೈ ಕಂಜಿಲು ಪೂರ ಪೋವೊಂದಿಪ್ಪುಡು ಅತೆ ಉಲೆ ಬಾರ್ಗೊಡೆ ಅವು ಮಾತ ಕಡತದ ಆಪೆಗ್ ಪೋದು ಬೂರುನ ಪತ್ತುನಂಚಿನ ಪೂರ ಆಪುನ ಬೊಡ್ಚಿ ಅಂಡುದು ಅಮ್ಮ ಅವ್ಲೆ ಪೂರ ಸೈಡ್ ನಡ್ದಿತ್ತೆರ್, ಮೂಲೆ ಪೂರ ನಡ್ದಿತ್ತೆರ್. ಅವು ಚೂರು ಬಲ್ಲೆ ದಿಂಜಿದುಂಡು, ಅವು ಅಲ್ಪ ಒಂಜಿ ದೈ ಉಂಡು ತೋಜುಂಡು ನಿಕ್ಲೆಗ್. ಮೂಲೊಂಜಿ ದೈ ಉಂಡು ಉಂದೇ ಮೂಲೊಂಜಿ ದೈ ಅಂಚ ನಡ್ತನೆ. ಬೊಕ್ಕ ಅವ್ಲ ಹೂ ಅಲ್ಪ ತೋಜುಂಡು ನಿಕ್ಲೆಗ್ ಮೂಲು ಮೂಲ ಉಂಡು, ಮೂಲ ಮೂಲ ದೈ ಉಂಡು ಬೊಕ್ಕ ಅಲ್ಪಲ. ಇಂದು ಈತ್ ಎಂಕ್ಲು ಇಲ್ಲಲ್ದ ಕೃಷಿ ಕೃಷಿ ದಾಲ ಇಜ್ಜಿ, ಪೊಕ್ಕಡೆಲ ಒಂಜಿ ಇತ್ತುಂಡು ಪನಿಯರೆ ಮಾತ್ರ. ಮೂಲು ರಡ್ಡ್ ಜನ ಕುಲ್ ಉಲ್ಲೆರ್ ಗೋಡೆಡ್ ತೋಜುಂಡ ನಿಕ್ಲೆಗ್ ಏರದು ಗುರ್ತುಂಡು ಅಕ್ಲೆನ.
ಮೂಲಿತ್ತೆ ಅಮ್ಮ ಎನ್ನ ಕಾರ್ದ ಉಗುರು ದೆತ್ತೊಂದುಲ್ಲೆರ್. ಆ್ಯಕ್ಚುಲಿ ಸುಮಾರು ದಿನ ಆದಿತ್ತುಂಡು ಕಾರ್ ಸುಮಾರು ಉಗುರು ಬತ್ತಿತ್ತುಂಡು. ಎಂಕ್ ಬಿರೆಲ್ ಬೇನೆ ಸ್ಟಾರ್ಟ್ ಆವೊಂದಿತ್ತುಂಡು. ಎಂಕ್ ಕಾರ್ ಬಗ್ಗದ ಎನ್ನ ಉಗುರು ಕಾರ್ದ ಉಗುರು ದೆಪ್ಪೆರೆ ಆಪುಜಿ. ಅಂಚ ಎಂಚಲ್ಲ ದೆಪ್ಪುಗಾಂಡುದು ಪುಡೆರೊಂದಿತ್ತೆ. ಬೊಕ ಅಮ್ಮ ಪಂಡೆರ್ ಯಾನೆ ದೆಪ್ಪುಬೆ ಅಂದ್. ಆರೆಗ್ ನೈಲ್ ಕಟ್ರೆಡ್ ಉಗುರು ದೆಪ್ಪೆರೆ ಆಪುಜಿ, ಅಂಚ ಐಕ್ ಯಾರ್ ಅಂತೊಂದಿತ್ತೆ.
ಅಂಚ ಹ್ಮ್ ಕಾತೆ ಉಳ್ಳೈನೆ ಇನ್ನು ಮೀರು ಮಲ್ಲ ಆನೆ ಕುದುರೆ ಅನ್ಪುಣೆ ಆತೆ ತುಲೆ.
ಆಂಡೆ. ಆಂಡೆ.
ಐಜ ರಡ್ಡೆ ತಳ್ಳಾಡದ.
ಮೂಲಿತ್ತೆ ಯಾನ್ ಕಜಿಪುಗು ಬಾರೆದ ದಂಡು ಉಂದು ಮಂತೊಂದುಲ್ಲೆ ಐನ್. ಆ್ಯಕ್ಚುಲಿ ಎಂಕ್ ಇಂಚಿನ ಇಲ್ಲಲ್ ತಿಕ್ಕುನ ಅಂಚಿನ ಇಂಚಿನ ನ್ಯಾಚುರಲ್ ಇಪ್ಪುಂಡತೆ, ಮಾತಲ ನ್ಯಾಚುರಲ್ ಅದೇ ತಿಕ್ಕುನೆ. ಆಂಡಲ ಐಕೆಲ್ಲ ಅಂಗಡಿ ದೆತ್ತೊನೆಕ್ ಎಂಚಲ ಕೆಮಿಕಲ್ ಯೂಸ್ ಮನ್ ಮನ್ಪುವೆರ್. ಆಂಡಲ ಇಂಚ ಇಲ್ಲಲ್ ತಿಕ್ಕುನಂಚಿನ ಈ ಬಾರೆ ದಂಡು, ಪೂಂಬೆ ಅಂಚಿನ ಮಾತ ಎಂಕ್ ಜಾಸ್ತಿ ಇಷ್ಟ. ಅಂಚ ಯಾನ್ ಅಮ್ಮಡ ಪಂಡೆ ಬಾರೆ ದಂಡು ಕಜಿಪು ಮನ್ಪುಗ ಅಂದ್. ಐಕ್ ಆವೈನ್ ಒಂದು ಅಂತ ಕೊರು, ಓಪನ್ ಅಂತ ಕೊರು ಅಂಡದು ಅಮ್ಮ ಪಂಡೇರ್. ಅಂಚ ಮೂಲು ಯಾನಿತ್ತೆ ಓಪನ್ ಮಂತೊಂದುಲ್ಲೆ. ಇನ್ನು ಮುಲ್ ನಿಕ್ಲು ತೂವರೆ ಯಾನ್ ಪಾತೆರೊಂದುಲ್ಲೆ. ನಿಕ್ಲ್ ನೆನಪೊಡ್ಚಿ ದಾಯ್ತಂಬಲ್ ಒರ್ತಿ ಪಾತೆರುವಲಂದು. ಒರ್ತಿ ಅತ್ತ್, ಅಮ್ಮ ಉಲಯಿ ಉಲ್ಲೆರ್, ಬೀಡಿ ಕಟ್ಟೊಂದಿತ್ತೆರ್. ಅಂಚ ಆರೆಡ ಅಲ್ಪ ಪಾತೆರೊಂದು ಅರೆಡ ತೋಜಾವೊಂದುಲ್ಲೆ ಈತೆ ತಿಕ್ಕುನೆ ಯಾವ ಯಾವ ಅಂದ್. ಐಕ್ ಅಮ್ಮ ಪಂಡೆರ್ ನನೊಂಜೇನು ಓಪನ್ ಮನ್ಪು ನನದ ಪಂಡೆರ್. ಅಂಚ ಐನ್ ವೀಡಿಯೋ ಮಂತಿಜಿ ಪೆರ್ಪ ಪೆರ್ಪ ಅವೇ ವೀಡಿಯೋ ನಿಕ್ಲೆಗ್ ಬೋರ್ ಆಪುಂಡತೆ ಐಕ್. ಅಂಚ ತಿಕ್ನೇನ್ ಅಂದ್ ಮಂತೊಂದುಲ್ಲೆ. ಪಂಡಂದು ಬಾರೆ ಕಡ್ತುದು ಚೂರು ದಿನ ಆದಿತ್ತುಂಡು, ಒಂಜಿ ನಾಲೈನ್ ದಿನ ಆದಿತ್ತುಂಡು. ಅಂಚ ಐನೆಟ್ ಉಲಯಿ ಒಂಚೂರು ಡ್ಯಾಮೇಜ್ ಆತುಂಡು. ಐನ್ ಮಾತ ದೆತ್ತುದು ಎಡ್ಡೆ ಇತ್ತಿನೇನ್ ಮಾತ್ರೆ ಪಾಡೊಂದುಲ್ಲೆ. ಮೂಲಿತ್ತೆ ಯಾನ್ ಐನ್ ಕಟ್ ಮಂತೊಂದುಲ್ಲೆ. ಐಟ್ ಆ್ಯಕ್ಚುಲಿ ಒಂಜಿ ನೂಲು ನೂಲು ಟೈಪ್ ಇಪ್ಪುಂಡು, ಐನ್ ದೆಪ್ಪೊಡು. ಅವು ದೆತ್ತಿಜಿನಂಡ ಕಜಿಪುಡು ಫುಲ್ ಅವು ಅಂಚನೆ ನೂಲು ನೂಲು ಅಂಚನೆ ತಿಕ್ಕುಂಡು. ಉಂದು ಹೆಲ್ತ್ಗ್ ಬಾರಿ ಎಡ್ಡೆ. ಪಂಡ ನಮ್ಮ ಈ ಬಂಜಿಡ್ ವೇಸ್ಟ್ ಮಾತ ಇಪ್ಪುಂಡು. ಪಂಡ ಕೆಲವು ಈ ನಂಕ್ ಗೊತ್ತಿಜ್ಜಂದೆ ನಮ್ಮ ಈ ಕುಜಲ್ ಮಾತ ನಮ್ಮ ಬಂಜಿಗ್ ಪೋದಿಪ್ಪುಂಡತೆ, ಅವು ಮಾತ ಪೋಡು ಒಂದಿತ್ತುಂಡ ನೇನು ನಮ್ಮ ಕಜಿಪು ಮಂತುದು ತಿನ್ನೋಡು. ನ್ಯಾಚುರಲ್ ಅದು ನಮ್ಮ ಬಂಜಿಡ್ ಎಂಚಿನ ವೇಸ್ಟ್ ಇತ್ತುಂಡಲ ಅವು ಪೋಪುಂಡು. ಬೊಕೊಂಜಿ ನಿಕ್ಲೆ ಕೇನ್ವಾರ್ pregnancy ಟೈಮ್ ನೇನು ತಿನ್ನೊಲಿ ಅಂದ್, ಖಂಡಿತವಾದ್ಲ ತಿನ್ನೊಲಿ. ನೆಟ್ ಹೈ ರಿಚ್ ಫೈ ಫೈಬರ್ ಅಂಶ ಇಪ್ಪುನೇರ್ದಾದ್ ಈ pregnancy ಟ್ರೈ ಟೈಮ್ಡ್ ಉಂದು ಬಾರಿ ಎಡ್ಡೆ. ಐಟ್ಲ ಉಂದು ತರ್ಡ್ ತರ್ಡ್ ಟ್ರೈಮಸ್ಟರ್ಡ್ ಉಂದು ಬಾರಿ ಎಡ್ಡೆ. ಆ ಟೈಮ್ಡ್ ಈ ಕಾನ್ಸ್ಟಿಪೇಷನ್ ಜಾಸ್ತಿ ಇಪ್ಪುಂಡು. ಅಂಚ ಐನೆಟ್ ಈ ಇಂಚಿನ ಫುಡ್ ಪೂರ ಬಾರಿ ಎಡ್ಡೆ ಹೆಲ್ತ್ಗ್. ಇಜ್ಜಿನಾಂಡಲ ಪ್ರೆಗ್ನೆಂಟ್ ನಕ್ಲು ಅತ್ತುಂಡಾಂಡಲ ನೇನು ವಾರಡ್ ಮೂಜಿ ಸಲ ಆಂಡಲ ನೇನು ಯೂಸ್ ಅನ್ಪೊಡುಗೆ ನಮ್ಮ ಫುಡ್, ಡೈಲಿ ಫುಡ್ ಅಂಚಂದ್ ಪನ್ಪೆರ್. ಆತ್ ಎಡ್ಡೆ ಹೆಲ್ತ್ ಬೆನಿಫಿಟ್ಸ್ ಇಂದೆಟ್ ಉಂಡು. ನಿಕುಲ್ಲ ಇಂದೆನ್ ಒರ ಮನ್ಪುಲೆ ಇಲ್ಲಲ್ ಮಾತೆರ್ಲ, ಎಡ್ಡೆ ನಮ್ಮ ಹೆಲ್ತ್ಗ್. ಇಂದು ನೈಟ್ ಇಲ್ಲಡೆಗ್ ಒಂಜಿ ಚಿಟ್ಟೆ ಬತ್ತಿತ್ತುಂಡು, ಶೋಕ್ ಇತ್ತುಂಡು. ಐಕ್ ಒಡದ ಇನ್ನೊಂಜಿ ವೀಡಿಯೋ ದೆತ್ತದೆ. ಬೊಕ ನೈಟ್ ಎಂಕ್ ವೀಡಿಯೋ ಮನ್ಪೆರೆ ಆಯ್ಜಿ, ಬರ್ಸ ತೆಡ್ಲು ಮಾತ ಇತ್ತುಂಡು. ಇಂದು ಈತ್ ಇನಿತ ವೀಡಿಯೋ. ನನ ನೆಕ್ಸ್ಟ್ ವೀಡಿಯೋ ತಿಕ್ಕುವೆ. Thanks for watching.